ಪರಿಸರ ಮಾಲಿನ್ಯ ನಿಯಂತ್ರಣಕ್ಕೆ ಕೃತಕ ಮರ, ಮೆಕ್ಸಿಕೋ ಬಯೋಮೆಟಿಕ್ ಕಂಪನಿ. ಪರಿಸರ ಮಾಲಿನ್ಯ ನಿಯಂತ್ರಿಸಲು ಪರಿಸರ ಮಾಲಿನ್ಯ ನಿಯಂತ್ರಿಸಲು ವಿವಿಧ ದೇಶಗಳ ವಿಭಿನ್ನವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತದೆ. ಅದೇ ರೀತಿ ಮೆಕ್ಸಿಕೋ ಅದೇ ಅದೇ ರೀತಿ ಮೆಕ್ಸಿಕೋ ಮೂಲದ ಬಯೋಮೆಟಿಕ್ ಎಂಬ ಸಂಸ್ಥೆ ಕೃತಕ ಮರವನ್ನು ವಿನ್ಯಾಸಗೊಳಿಸಿ ಈ ಮೂಲಕ ಮಾಲಿನ್ಯ ನಿಯಂತ್ರಣಕ್ಕೆ ಪ್ರಯತ್ನಿಸಿವೆ ಅಂತ ಹೇಳ್ಬೋದು. ವಾತಾವರಣ ವಾತಾವರಣದಲ್ಲಿರುವ ಇಂಗಾಲ ಡೈಆಕ್ಸೈಡ್ ಮತ್ತು ಇತರ ಮಾಲಿನ್ಯಕಾರಕಗಳನ್ನು ಹೀರಿಕೊಂಡು ಗಾಳಿಯಲ್ಲಿ ಶುದ್ಧ ಆಮ್ಲಜನಕ ಬಿಡುವ ಕೃತಕ ಮರವನ್ನು ವಿನ್ಯಾಸಗೊಳಿಸಿದೆ. ಬಯೋಮೆಟಿಕ್ ಎಂಬ ಸಂಸ್ಥೆಯನ್ನು ವಿನ್ಯಾಸಗೊಳಿಸುವ ಈ ಕೃತಕ ಮರಕ್ಕೆ ಬಯೋ ಅರ್ಬನ್ ಎಂದು ಹೆಸರು ಹೆಸರಿಡಲಾಗಿದೆ. ಈ ಕೃತಕ ಮರವು ಅಂದಾಜು ಹದಿನಾಲ್ಕು ಅಡಿ ಎತ್ತರ, ಮೂರು ಮೀಟರ್ ಎತ್ತರ ಸುತ್ತಳತೆ ಇರುವ ಕಾಂಡ ಹೋಲುವ ರಚನೆ ಹೊಂದಿದ್ದು, ಇದನ್ನು ಸ್ಟೀಲ್ನಿಂದ ತಯಾರಿಸಲಾಗಿದೆ ಅಂತ ಹೇಳ್ಬೋದು. ಮುನ್ನೂರ ಅರವತ್ತೆಂಟು ಸ್ವಾಭಾವಿಕ ಮರಗಳು ಹೀರಿಕೊಳ್ಳುವ ಪ್ರಮಾಣದಷ್ಟೇ ಮಾಲಿನ್ಯ ಮಾಲಿನ್ಯಕಾರವನ್ನು ಒಂದು ಕೃತಕ ಮರ ಹೀರಿಕೊಳ್ಳುತ್ತೆ ಅಂತ ಹೇಳ್ಬೋದು. ಮರ ಮರವೊಂದರಲ್ಲಿ ನಡೆಯುವ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ತಂತ್ರಜ್ಞಾನ ಮೂಲಕ ನಡೆಯುವಂತೆ ಕೃತಕ ಮರವನ್ನು ವಿನ್ಯಾಸಗೊಳಿಸಲಾಗುತ್ತೆ. ಎರಡು ಸಾವಿರದ ಹದಿನಾರರಲ್ಲಿ ಈ ಕೃತಕ ಮರವನ್ನು ವಿನ್ಯಾಸಗೊಳಿಸಲಾಯಿತು. ಪ್ರಸ್ತುತವಾಗಿ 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 ಪ್ಲೋಂಬಾ ಕೊಲಂಬಿಯಾ ಪ್ರಸ್ತುತವಾಗಿ ಕ್ಲೋ ಪ್ರಸ್ತುತವಾಗಿ ಪ್ಲೋಬಾ ಕೊಲಂಬಿಯಾದ ಹಾಗೂ ಪನಾಮ್ ನಗರದಲ್ಲಿ ಒಂದು ಕೃತಕ ಮರ ಅಳವಡಿಸಿಕೊಳ್ಳಲಾಗಿತ್ತು ಅಂತ ಹೇಳ್ಬೋದು. ಪರಿಸರ ಮಾಲಿನ್ಯಕ್ಕೆ ಸಂಬಂಧಿಸಿದ ಮಾಹಿತಿ. ಹಸಿರು ಹಸಿರು ಮನೆ ಅನಿಲಗಳು. ಭೂಮಿ ವಾತಾವರಣ ಹಸಿರು ಮನೆ ಅನಿಲ ಅಂದರೆ ನೀರಾವಿ, ಇಂಗಾಲ ಡೈಆಕ್ಸೈಡ್. ಹಸಿರು ಮನೆ ಅನಿಲ ಯಾವಂದ್ರೆ ಸಿಂಪಲ್, ನೀರಾವಿ ನೀರಾವಿ ಇಂಗಾಲ dioxide, methane, nitric oxide, ozone. ಈ ಅನಿಲಗಳು ಸೂರ್ಯನ ಕಿರಣ ಹೀರಿಕೊಂಡು ಭೂಮಿನ ಬಿಸಿ ಮಾಡ್ತವೆ. ಇದರಿಂದ ಭೂಮಿಯ ಪ್ರತಿಫಲಿತ ವಿಕಿರಣ ಜಾಗತಿಕ ತಾಪಮಾನ ಏರಿಕೆ ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟು ಕಾರ್ಬನ್ ಸಿಂಕ್ಸ್ ಎಂದರೇನು? ಪರಿಸರ ಮಾಲಿನ್ಯ ನಿಯಂತ್ರಣ ಇವುಗಳ ಪಾತ್ರವೇನು? ಕಾರ್ಬನ್ ಸಿಂಕ್ಸ್ಗಳು ಎಂದರೆ ಕಾರ್ಬನ್ ಸಿಂಕ್ಸ್ ಕಾರ್ಬನ್ ಸಿಂಕ್ಸ್ ಎಂದರೆ ಇಂಗಾಲ ಹೊಂದಿರುವ ರಾಸಾಯನಿಕ ಸಂಯುಕ್ತಗಳನ್ನು ಶೇಖರಿಸುವ ಸ್ವಾಭಾವಿಕ ಅಥವಾ ಇತರ ವಿವಿಧ ಸಂಗ್ರಹವನ್ನು ಕಾರ್ಬನ್ ಸಿಂಕ್ಸ್ ಅಂತ ಕರೀತಾರೆ. ಯಾವುದಂದ್ರೆ ಸಿಂಪಲ್, ಇಂಗಾಲ ಹೊಂದಿರುವ ರಾಸಾಯನಿಕ ಸಂಯುಕ್ತಗಳನ್ನು ಶೇಖರಿಸುವ ಸ್ವಾಭಾವಿಕ ಅಥವಾ ಇತರ ವಿವಿಧ ಸಂಗ್ರಹಗಳನ್ನು ಕಾರ್ಬನ್ ಸಿಂಕ್ ಕಾರ್ಬನ್ ಸಿಂಕ್ಸ್ ಅಂತ ಕರೀತಾರೆ. ಸ್ವಾಭಾವಿಕ ಕಾರ್ಬನ್ ಸಿಂಕ್ಸ್ ಅಂದರೆ ಐಸ್ಬರ್ಗ್, ಸಾಗರ ಅಥವಾ ಅರಣ್ಯಗಳಾಗ ಅಂತ ಹೇಳ್ಬೋದು.
ಹತ್ತೊಂಬತ್ತು ತೊಂಬತ್ತೇಳು ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ಹತ್ತೊಂಬತ್ತು ತೊಂಬತ್ತೇಳು ಡಿಸೆಂಬರ್ ಹನ್ನೊಂದರಂದು ಜಪಾನಿನ ಕೋಟಂ ಹತ್ತೊಂಬತ್ತು ಹತ್ತೊಂಬತ್ತು ತೊಂಬತ್ತೇಳು ಹತ್ತೊಂಬತ್ತು ತೊಂಬತ್ತೇಳು ಹತ್ತೊಂಬತ್ತು ತೊಂಬತ್ತೇಳು ಡಿಸೆಂಬರ್ ಹನ್ನೊಂದರಂದು ಜಪ ಜಪಾನಿನ ಕ್ಯೋಟೋ ಮಾಡಲಾದ ಕ್ಯೋಟೋ ಪ್ರೋಟೋಕಾಲ್ ಕಾರ್ಬನ್ ಸಿಂಕ್ಸ್ಗೆ ಸಂಬಂಧಿಸಿದ ಜನರ ಜಾಗೃತಿ ಮೂಡಿಸುವಂತ ಹೇಳಲಾಗಿತ್ತು. ಕಾರ್ಬನ್ ಸಿಂಕ್ಸ್ಗಳು ವಾತಾವರಣದಲ್ಲಿ ಇಂಗಾಲ ಸಂಯುಕ್ತ ಇಂಗಾಲ ಡೈಆಕ್ಸೈಡ್ ಹೀರಿಕೊಳ್ಳುತ್ತೆ, ಹಸಿರುಮನೆ ಅನಿಲ ತಗ್ಗುತ್ತೆ ಅಂತ ಹೇಳ್ಬೋದು. ಪರಿಸರ ಮಾಲಿನ್ಯ ನಿಯಂತ್ರಣಕ್ಕೆ ಕೃತಕ ಮರ ಎಲ್ಲಿ ಬರ್ತೈತೆ? ಇದು ಮೆಕ್ಸಿಕೋ ಬಯೋಮೆಟಿಕ್ ಕಂಪ್ನಿಯವರು ತಯಾರಿಸ್ತಾರೆ. ಒಂದು ಮರ, ಅದೊಂದು ಮರ ಐತಿ, ಅದ್ರೊಳಗೆ ಏನು ಮಾಡ್ತಾರೆ, ಕೃತಕ ಮರ, ಇದನ್ನು ಕೃತಕ ಮರ ಅಂತ ಕರೀತಾರೆ. Simple story. ಪರಿಸರ ಮಾಲಿನ್ಯ ನಿಯಂತ್ರಿಸಲು ವಿವಿಧ ದೇಶಗಳ ವಿಭಿನ್ನವಾದ ಕಾರ್ಯಕ್ರಮನ ಹಮ್ಮಿಕೊಳ್ಳುತ್ತವೆ. ಅಂದರೆ ಪರಿಸರ ಸಂರಕ್ಷಣೆ, ಪರಿಸರ ಸ್ವಚ್ಛಗೊಳಿಸಲು, ಪರಿಸರ ವಾತಾವರಣದ ಅದ ಅಥವಾ ರಕ್ಷಿಸ್ ರಕ್ಷಿಸಿಕೊಳ್ಳುವ ಸಲುವಾಗಿ ರಕ್ಷಿಸ ರಕ್ಷಿಸಿಕೊಳ್ಳುವ ಸಲುವಾಗಿ ಒಂದು ವಿವಿಧ ದೇಶ ಏನು ಮಾಡ್ತಾ ಕೆಲವೊಂದು ಕಾರ್ಯಕ್ರಮ ಹಮ್ಮಿಕೊಳ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಅದೇ ರೀತಿ ಮೆಕ್ಸಿಕೋ ಮೂಲದ ಅದೇ ರೀತಿ ಸಿಂಪಲ್ ಇಷ್ಟೇ. ಅದೇ ರೀತಿ ಮೆಕ್ಸಿಕೋ ಮೂಲದ ಬಯೋಮೆಟಿಕ್ ಎಂಬ ಸಂಸ್ಥೆ ಐತಲ್ಲ, ಕೃತಕ ಮರವನ್ನು ವಿನ್ಯಾಸಗೊಳಿಸಿ ಈ ಮೂಲಕ ಮಾಲಿನ್ಯ ನಿಯಂತ್ರಣಕ್ಕೆ ಪ್ರಯತ್ನಿಸಿದೆ ಅಂತ ಹೇಳ್ಬೋದು. ಅಂದರೆ ಮೆಕ್ಸಿಕೋ ಮೆಕ್ಸಿಕೋ ಎಂಬ ದೇಶದಲ್ಲಿ ಬಯೋಮೆಟ್ರಿಕ್ ಎಂಬ ಸಂಸ್ಥೆ ಏನು ಮಾಡ್ತದೆ ಅಂದರೆ ಕೃತಕ ಮರವನ್ನು ವಿನ್ಯಾಸಗೊಳಿಸಲಾಗುತ್ತೆ ಅಂತ ಅವರು ಸ್ಥಾಪಿಸಿದ್ರು ಅಂತ ಹೇಳ್ಬೋದು. ಇದರಿಂದ ವಾತಾವರಣದಲ್ಲಿ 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 ಇರುವ ವಾತಾವರಣದಲ್ಲಿ ಪರಿಸರ ಪರಿಸರ ರಕ್ಷಣೆ ರಕ್ಷಣೆಗಾಗಿ ಈ ವ್ಯವಸ್ಥೆ ಜಾರಿಗೊಳಿಸಲಾಗುತ್ತೆ ಅಂತ ಹೇಳ್ಬೋದು. ಆ ಥರ ಪರಿಸರ ನಿಯಂತ್ರಣ ಪರಿಸರ ನಿಯಂತ್ರಣಕ್ಕಾಗಿ ಈ ಇದೊಂದು ಒಂದು ಕಾರ್ಯ ಅಥವಾ ಇದೊಂದು ಮರವನ್ನು ನಿರ್ಮಿಸಲಾಗಿದೆ ಅಂತ ಹೇಳ್ಬೋದು ಅಲ್ಲಿ ಮೆಕ್ಸಿಕೋ ಬಯೋಮೆಟ್ರಿಕ್ ಎಂಬ ಸಂಸ್ಥೆ ಕಂಪನಿ.
ವಾತಾವರಣ ವಾತಾವರಣ ವಾತಾವರಣದಲ್ಲಿರುವ ಇಂಗಾಲ ಡೈಆಕ್ಸೈಡ್ ಮತ್ತು ಇತರ ಮಾಲಿನ್ಯಕಾರಕಗಳನ್ನು ಹೀರಿ ಸಿಂಪಲ್ ವಾತಾ ವಾತಾವರಣದಲ್ಲಿರುವ ಇಂಗಾಲ ಡೈಆಕ್ಸೈಡ್ ಮತ್ತು ಇತರ ಮಾಲಿನ್ಯಕಾರಕಗಳನ್ನು ಹೀರಿ ಕೊಂಡು ಗಾಳಿಯಲ್ಲಿ ಶುದ್ಧ ಆಮ್ಲಜನಕ ಬಿಡುವ ಕೃತಕ ಮರವನ್ನು ವಿನ್ಯಾಸಗೊಳಿಸಿದೆ. ಅಂದರೆ ವಾತಾವರಣ ಇಂಗಾಲ ಡೈಆಕ್ಸೈಡ್ ಇತ್ತಲ್ಲ, ಇಂಗಾಲ ಡೈಆಕ್ಸೈಡ್ ಮತ್ತು ಇತರ ಮಾಲಿನ್ಯಕಾರಕ ಹೀರಿಕ ಹೀರಿ ಹೀರಿಕೊಂಡು ಗಾಳಿಯಲ್ಲಿ ಶುದ್ಧ ಗಾಳಿಯನ್ನು ಶುದ್ಧ ರೂಪ ರೂಪದಲ್ಲಿ ಬಿಡುವ ಒಂದು ಬಿಡುವ ಗಾಳಿ ಶುದ್ಧ ರೂಪಕ್ಕೆ ಬಿಡುವ ಒಂದು ಮರ ನಿರ್ಮಾಣ ಮಾಡಲಾಗಿತ್ತು. ಅದು ಎಲ್ಲಿ ಇರ್ತೈತೆ? ಮೆಕ್ಸಿಕೋ ಬಯೋ ಬಯೋಮೆಟಿಕ್ ಕಂಪನಿಯನ್ನು ನಿರ್ಮಿಸಲಾಗಿತ್ತು. ಬಯೋಮೆಟಿಕ್ ಎಂಬ ಸಂಸ್ಥೆ ವಿನ್ಯಾಸಗೊಳಿಸಿರುವ ಈ ಕೃತಕ ಮರಕ್ಕೆ ಬಯೋ ಆರ್ಬನ್ ಅಂತ ಹೆಸರಿಡಲಾಗಿದೆ. ಬಯೋ ಆರ್ಬನ್ ಅಂತ ಇದು ಕೂಡ ಇನ್ನೊಂದು ಹೆಸರಿಡಲಾಗಿದೆ ಅಂತ ಹೇಳ್ಬೋದು. ಈ ಕೃತಕ ಈ ಕೃತಕ ಮರವು ಸುಮಾರು ಹದಿನಾಲ್ಕು ಈ ಕೃತಕ ಮರವು ಸುಮಾರು ಅಂದಾಜು ಹದಿನಾಲ್ಕು ಅಡಿ ಎತ್ತರ, ಹದಿನಾಲ್ಕು ಅಡಿ ಎತ್ತರ, ಮೂರು ಮೀಟರ್ ಸುತ್ತ ಇರುತ್ತೆ, ಮೂರು ಮೀಟರ್ ಸುತ್ತ ಇರುತ್ತೆ. ಹದಿನಾಲ್ಕು ಅಡಿ ಸಿಂಪಲ್, ಹದಿನಾಲ್ಕು ಅಡಿ ಎತ್ತರ ಮತ್ತು ಮೂರು ಅಡಿ ಸುತ್ತ ಇರುತ್ತೆ. ಈ ಈ ಕೃತಕ ಮರವು ಅಂದಾಜು ಹದಿನಾಲ್ಕು ಅಡಿ ಎತ್ತರ, ಮೂರು ಮೀಟರ್ ಸುತ್ತಳತೆ ಇರುವ ಕಾಂಡವನ್ನು ಹೋಲುವ ರಚನೆ ಹೊಂದಿದ್ದು, ಇದು ಸ್ಟೀಲಿಂದ ತಯಾರಿಸಲಾಗಿದೆ. ಇದು ಇದು ಮರವನ್ನು ಸ್ಟೀಲಿಂದ ತಯಾರಿಸಲಾಗಿದ್ದು, ಸುಂದರ ಕಾಂಡ ಅಂತ ರಚನೆ ಹೊಂದಿರ್ ಹೊಂದಿದ್ದು ಮತ್ತು ಸುಮಾರು ಹದಿನಾಲ್ಕು ಅಡಿ ಎತ್ತರ, ಹದಿನಾಲ್ಕು ಅಡಿ ಎತ್ತರ ಮತ್ತು ಮೂರು ಅಡಿ ಸುತ್ತಳತೆ ಹೊಂದಿದೆ ಈ ಮರಕ್ಕೆ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ಬೋದು. ಮುನ್ನೂರ ಅರವತ್ತೆಂಟು ಸ್ವಾಭಾವಿಕ ಮರಗಳು ಹೀರಿಕೊಳ್ಳುವ ಪ್ರಮಾಣದಷ್ಟೇ ಮಾಲಿನ್ಯಕಾರವನ್ನು ಒಂದು ಕೃತಕ ಮರ ಹೀರಿಕೊಳ್ಳುತ್ತೆ. ಅಂದ್ರೆ ಮುನ್ನೂರ ಅರವತ್ತೆಂಟು ಮರಗಳು ಇದಾವಲ್ಲ, ಆ ಮರಗಳು ಏನು ಮಾಡ್ತಾವೆ, ಮಾಲಿನ್ಯಕಾರ ಹೀರಿಕೊಂಡು ತಮ್ಮ ಕೆಲಸ ಮಾಡ್ತಾವಲ್ಲ, ಅದೇ ರೀತಿ ಇದು ಇದು ಕೂಡ ಕೃತಕ ಮ ಇದು ಕೂಡ ಕೃತಕ ಮರ ಆ ಕೆಲಸ ನಿರ್ವಹಿಸುತ್ತೆ ಅಂತ ಹೇಳ್ಬೋದು. ಮರವೊಂದರಲ್ಲಿ ನಡೆಯುವ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ತಂತ್ರದ ಮೂಲಕ ನಡೆಯುತ್ತೆ. ಅಂದರೆ ಮರಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೀತೇವಲ್ಲ, ಅದೇ ರೀತಿ ಕೂಡ ಕೃತಕ ಮರದಲ್ಲಿ ನಡೀತೆ ಅಂತ ಹೇಳ್ಬೋದು. ಎರಡು ಸಾವಿರದ ಎರಡು ಸಾವಿರದ ಹದಿನಾರು ಈ ಕೃತಕ ಮರವನ್ನು ವಿನ್ಯಾಸಗೊಳಿಸಲಾಗುತ್ತೆ ಅಂತ ಎರಡು ಸಾವಿರದ ಹದಿನಾರು ಇದು ಕಟ್ಟಲಾಗಿದೆ ಅಂತ ಹೇಳ್ಬೋದು. ಪ್ರಸ್ತುತವಾಗಿ ಪ್ಲೋಬಾ, ಕೊಲಂಬಿಯಾ ಹಾಗೂ ಪನಾಮ್ ನಗರದಲ್ಲಿ ಒಂದೊಂದು ಕೃತಕ ಮರ ನಿ ಅಳವಡಿಸಿಕೊಳ್ಳಲಾಗುತ್ತೆ ಅಂತ ಹೇಳ್ಬೋದು. ಪರಿಸರ ಮಾಲಿನ್ಯಕ್ಕೆ ಸಂಬಂಧಿಸಿದ ಮಾಹಿತಿ. ಹಸಿರು ಹಸಿರು ಮನೆ ಅನಿಲಗಳು. ಭೂಮಿ ವಾತಾವರಣದ ಹಸಿರು ಮನೆ ಅನಿಲ ಅಂದರೆ ನೀರಾವಿ ನೀರು ಹಸಿರು ಮನೆ ಅನಿಲ ಅಂದರೆ ನೀರಾವಿ, ಇಂಗಾಲ ಡೈಆಕ್ಸೈಡ್, ಮಿಥೇನ್, ನೈಟ್ರಸ್ ಆಕ್ಸೈಡ್ ಮತ್ತು ಓಜೋನ್ ಇವು ಅನಿಲ ಇರ್ತವೆ. ಇವು ಅನಿಲಗಳು ಈ ಅನಿಲಗಳು ಸೂರ್ಯನ ಕಿರಣಗಳು ಹೀರಿಕೊಂಡು ಇವು ಅನಿಲಗಳು ಸೂರ್ಯನ ಕಿರಣಗಳು ಹೀರಿಕೊಂಡು ಭೂಮಿ ಬಿಸಿ ಮಾಡುತ್ತೆ, ಭೂಮಿ ಭೂಮಿ ಬಿಸಿ ಮಾಡುತ್ತೆ ಅಂತ ಹೇಳ್ಬೋದು. ಇವೆಲ್ಲ ಅದಾವೆಲ್ಲ ಇಂಗಾಲ ಡೈಆಕ್ಸೈಡ್, ಮಿಥೇನ್, ಓಜೋನ ಮತ್ತು ನೈಟ್ರಿಕ್ ಆಕ್ಸೈಡ್ ಇವನ್ನು ಮಾಡ್ತವೆ ಅಂದರೆ ಈ ಅನಿಲ ಸೂರ್ಯನ ಕಿರಣಗಳನ್ನು ಹೀರಿಕೊಂಡು, ಸೂರ್ಯನ ಕಿರಣಗಳದಾವ ಅವೆಲ್ಲ ಹೀರಿಕೊಂಡು ಭೂಮಿನ ಬಿಸಿ ಮಾಡ್ತವೆ, ಭೂಮಿನ ಬಿಸಿ ಮಾಡ್ತದೆ ಅಂತ ಹೇಳ್ಬೋದು. ಇದರಿಂದ ಇದರಿಂದ ಭೂಮಿಯ ಪ್ರತಿಫಲಿತ ಕಿರಣದಿಂದ ಜಾಗತಿಕ ತಾಪಮಾನ ಏರಿಕೆ ಆಗುತ್ತೆ. ಜಾಪ ಜಾಗತಿಕ ತಾಪಮಾನ ಅಂತ ಆ ಸೂರ್ಯನ ಕಿರಣದಿಂದ ಇವೆಲ್ಲ ಅನಿಲ ಹೀರಿಕೊಂಡು ಏನು ಮಾಡ್ತವೆ, ಭೂಮಿ ಬಿಸಿ ಮಾಡ್ತವೆ. ಆದ್ದರಿಂದ ನಮ್ಮ ತಾಪ ನಮ್ಮ ಜಾಗತಿಕ ತಾಪಮಾನ ಕೂಡ ಏರಿಕೆ ಆಗುತ್ತೆ ಅಂತ ಹೇಳ್ಬೋದು. ಕಾರ್ಬನ್ ಸಿಂಕ್ಸ್ ಎಂದರೇನು? ಕಾರ್ಬನ್ ಸಿಂಕ್ಸ್ ಎಂದರೇನು? ಪರಿಸರ ಮಾಲಿನ್ಯ ನಿಯಂತ್ರಣ ಇವುಗಳ ಪಾತ್ರವೇನು? ಕಾರ್ಬನ್ ಸಿಂಕ್ಸ್ಗಳೆಂದರೆ ಇಂಗಾಲ ಹೊಂದಿರುವ ರಾಸಾಯನಿಕ ಸಂಯುಕ್ತಗಳನ್ನು ಶೇಖರಿಸುವ ಒಂದು ಸ್ವಾಭಾವಿಕ ಅಥವಾ ವಿವಿಧ ವಿಧದ ಸಂಗ್ರಹವನ್ನು ಕಾರ್ಬನ್ ಸಿಂಕ್ಸ್ ಅಂತ ಕರೀತಾರೆ. ಇಂಗಾಲ ಹೊಂದಿರುವ ರಾಸಾಯನಿಕ ಸಂಯುಕ್ತಗಳನ್ನು ಶೇಖರಿಸುವ ಅಂದರೆ ಇಂಗ ಇಂಗಾಲ ಒಂದು ಏನಂದರೆ ಇಂಗಾಲ ಹೊಂದಿರುವ ರಾಸಾಯನಿಕ ಸಂಯುಕ್ತಗಳನ್ನು ಶೇಖರಿಸುವ ಒಂದು ವಸ್ ಒಂದು ಸ್ವಾಭಾವಿಕ ಸೊ ಇಂಗಾಲ ಇಂಗಾಲ ಹೊಂದಿರುವ ರಾಸಾಯನಿಕ ಸಂಯುಕ್ತ ರಾಸಾಯನಿಕ ಸಂಯುಕ್ತಗಳನ್ನು ಶೇಖರಿಸುವ ಶೇಖರಿಸುವ ಸಲುವಾಗಿ ಅಥವಾ ವಿವಿಧ ಸಂಗ್ರಹಗಳನ್ನು ವಿಧದ ಸಂಗ್ರಹವನ್ನು ಕಾರ್ಬನ್ ಸಿಂಕ್ಸ್ ಎಂದು ಕರೀತಾರೆ. ಇವು ಸ್ವಾಭಾವಿಕ ಕಾರ್ಬ ಇವು ಸ್ವಾಭಾವಿಕ ಕಾರ್ಬನ್ ಸಿಂಕ್ಸ್ ಅಂತ ಐಸ್ಬರ್ಗ್ ಸರ್ ಸ್ವಾಭಾವಿಕ ಕಾರ್ಬನ್ ಸಿಂಕ್ಸ್ ಅಂದರೆ ಐಸ್ಬರ್ಗ್ ಇರ್ಬೋದು, ಸಾಗರ ಅರಣ್ಯಗಳಾಗಿವೆ ಅಂತ ಹೇಳ್ಬೋದು. ಹತ್ತೊಂಬತ್ತು ತೊಂಬತ್ತೇಳು ಡಿಸೆಂಬರ್ ಹತ್ತೊಂಬತ್ತು ತೊಂಬತ್ತು ಹತ್ತೊಂಬತ್ತು ತೊಂಬತ್ತೇಳು ಡಿಸೆಂಬರ್ ಹನ್ನೊಂದರಂದು ಜಪಾನಿನ ಕ್ಯೋಟೋನಲ್ಲಿ ಮಾಡಲಾದ ಕ್ಯೋಟೋ ಪ್ರೋಟೋಕಾಲ್ಗಳಲ್ಲಿ ಕಾರ್ಬನ್ ಸಿಂಕ್ಸ್ಗೆ ಸಂಬಂಧಿಸಿದಂತೆ ಜನರ ಜಾಗೃತಿ ಮೂಡಿಸುವುದು ಹೇಳಲಾಗಿತ್ತು. ಅಂದರೆ ತೊಂಬತ್ತೇಳು ಡಿಸೆಂಬರ್ ಹನ್ನೊಂದರ ತಾರೀಕು ಜಪಾನ್ ಕ್ಯೋಟೋ ನಗರದಲ್ಲಿ ಏನಾಯಿತು, ಕ್ಯೋಟೋ ಪ್ರೋಟೋಕಾಲ್ಗಳಲ್ಲಿ ಅದನ್ನು ಅದೊಂದು ಪ್ರೋಗ್ರಾಮ್, ಆ ಪ್ರೋಗ್ರಾಮ್ದಲ್ಲಿ ಕಾರ್ಬನ್ ಸಿಂಕ್ಸ್ಗೆ ಸಂಬಂಧಿಸಿದಂತೆ ಜನರ ಜಾಗೃತಿ ಮೂಡಿಸುವಂತೆ ಹೇಳಲಾಗಿದೆ. ಆ ಕಾರ್ಬನ್ ಸಿಂಕ್ಸ್ ಬಗ್ಗೆ ಜನರ ಜಾಗೃತಿ ಮೂಡಿಸಲಾಗುತ್ತೆ ಅಂತ ಹೇಳ್ಬೋದು. ಅದು ಆವಾಗ ಕಾರ್ಬನ್ ಸಿಂಕ್ಸ್ಗಳು ವಾತಾವರಣದಲ್ಲಿ ಇಂಗಾಲ ಸಂಯುಕ್ತವನ್ನು ಇಂಗಾಲ ಡೈಆಕ್ಸೈಡ್ ಬೀರಿಕೊಳ್ಳುತ್ತೆ, ಇದನ್ನು ಹಸಿರು ಮನೆಗೆ ಅನಿಲ ತಗ್ಗುತ್ತೆ ಅಂತ ಹೇಳ್ಬೋದು.